ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೂಪರಾಗಿರುವ ಫುಡ್ ಅಂತ ಹೇಳಿದರೆ ಎಲ್ಲರಿಗೂ ಇಷ್ಟ. ಸೂಪರ್ ಸೂಪರ್ ಆಗಿರುವ ಫುಡ್ ಹೋಟೆಲ್ ರೆಸ್ಟೋರೆಂಟ್ ಎಲ್ಲಿ ಸಿಕ್ಕಿದ್ರೂ ಜನ ಬಿಡುವುದೇ ಇಲ್ಲ. ಅಂಥದ್ರಲ್ಲಿ ನಾನಿವತ್ತು ಮಂಗಳೂರು ಬೆಂಗಳೂರು ಹೈವೇ ಉಪ್ಪಿನಂಗಡಿಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಪಂಜಳದಲ್ಲಿರುವಂತಹ ರಾಜಸ್ಥಾನಿ ಡಾಬಾ, ಶುದ್ಧ ಸಸ್ಯಾಹಾರಿ ಡಾಬಾ ಇದೊಂದು, ಅಲ್ಲಿಗೆ ಫ್ಯಾಮಿಲಿ ಸಮೇತಾಗಿ ಹೋಗಿದ್ದೆ. ಇಲ್ಲಿ ನೀವು ಸಾಧಾರಣ ಸಂಜೆ ಐದು ಗಂಟೆಯ ನಂತರ ಬಂದರೆ ಎಷ್ಟೊತ್ತಿಗೂ ಫುಲ್ ರಶ್ ಆಗಿರ್ತದೆ, ಕಾದು ಕೂತ್ಕೊಳ್ಬೇಕಾಗ್ತದೆ ಸೀಟಿಗೋಸ್ಕರ, ಅಷ್ಟು ರಶ್ ಇರ್ತದೆ, ಜನರು ಬರ್ತಾನೆ ಇರ್ತಾರೆ. ಇಲ್ಲಿ ನಿಮಗೆ ನಮ್ಮ ನಾರ್ಮಲ್ ರೆಸ್ಟೋರೆಂಟ್ಗಳಲ್ಲಿ ಸಿಗುವ ಹಾಗೆ ಇಡ್ಲಿ, ದೋಸೆ, ರೈಸ್ ಐಟಮ್ ಇಂಥದ್ದೆಲ್ಲ ಸಿಗೋದಿಲ್ಲ. ಇಲ್ಲಿ ಒಂದೇ ವೆರೈಟಿಯ ರೋಟಿ ಹಾಗೆ ಅದಕ್ಕೆ ನಾನಾ ರೀತಿಯ ಕರಿ ಐಟಮ್ಗಳು ನೆಂಚಿಕೊಂಡು ತಿನ್ನಲಿಕ್ಕೆ ಸಿಗ್ತದೆ. ಇಲ್ಲಿ ರಾತ್ರಿ ಹನ್ನೊಂದುವರೆವರೆಗೂ ಈ ಪಂಜಳದಲ್ಲಿರುವಂತಹ ರಾಜಸ್ಥಾನಿ ಡಾಬಾ ಓಪನ್ ಆಗಿರ್ತದೆ. ಮಂಗಳೂರು ಬೆಂಗಳೂರು ಹೈವೇಯ ನಡುವೆ ಉಪ್ಪಿನಂಗಡಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವುದು ಈ ರಾಜಸ್ಥಾನಿ ಡಾಬಾ, ಶುದ್ಧ ಸಸ್ಯಾಹಾರಿ ಡಾಬಾ ಆಯಿತಾ. ಇಲ್ಲಿ ನಿಮಗೆ ಯು ಪಿ, ರಾಜಸ್ಥಾನ, ಆಮೇಲೆ ಗುಜರಾತ್ ಬದಿಯೆಲ್ಲ ಹೋದ ಹಾಗೆ ಮಂಚದಲ್ಲಿ ಈ ಥರ ಕೂತು ಆಹಾರವನ್ನು ತಿನ್ನಲಿಕ್ಕೆ ಒಂದು ಅವಕಾಶ ಇರ್ತದೆ ನೋಡಿ. ಆ ಥರದ ಅವಕಾಶ ಈ ರಾಜಸ್ಥಾನ ಡಾಬಾದಲ್ಲಿ ನಿಮಗೆ ಉಂಟು. ಈ ಥರ ಕೂತು ಕೂಡ ತಿನ್ಬೋದು. ಇಲ್ಲಿ ಫಸ್ಟಿಗೆ ನಿಮಗೆ ಈರುಳ್ಳಿ, ನಿಂಬೆ ಹುಳಿ ಹಾಗೆ ಫ್ರೈ ಮಾಡಿದಂತಹ ಮೆಣಸು ತಂದಿಡ್ತಾರೆ. ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ, ಬೇಕಾದಷ್ಟು ಕೇಳಿದ ಹಾಗೆ ಕೊಡ್ತಾರೆ. ಕರಿ ನಿಮಗೆ ಬೇಕಾದದ್ದನ್ನು ಯಾವುದನ್ನು ಬೇಕಾದರೂ ಆಯ್ಕೆ ಮಾಡಬಹುದು. ಖಾರ ಬೇಡ, ಎಣ್ಣೆ ಜಾಸ್ತಿ ಬೇಡ ಅಂತ ಹೇಳಿದರೆ ನಾವು ಅದನ್ನು ಮೊದಲೇ ಅವರಿಗೆ ತಿಳಿಸ್ಬೇಕಾಗ್ತದೆ. ಇಲ್ಲದಿದ್ದರೆ ಅವರು ಅವರ ಹದದಲ್ಲೇ ಮಾಡಿಕೊಡ್ತಾರೆ. ಖಾರ ಜಾಸ್ತಿ ಇಷ್ಟ ಇಲ್ಲದವರು ಮೊದಲೇ ಅದನ್ನು ತಿಳಿಸ್ಬೇಕಾಗ್ತದೆ. ಹಾಗೆ ನಾವು ಆರ್ಡರ್ ಮಾಡಿದ ಕರಿಗಳು ಆಲ್ರೆಡಿ ಇಲ್ಲಿ ಬಂದಿದೆ. ಇಲ್ಲಿ ಇವರ ಸರ್ವಿಂಗ್ ಸಿಸ್ಟಮೇ ಡಿಫ್ರೆಂಟ್ ಆಯಿತಾ ರೊಟ್ಟಿದು. ಹೇಗಂತ ಹೇಳಿದರೆ, ಅಮ್ಮ ಮನೆಯಲ್ಲಿ ರೊಟ್ಟಿಯನ್ನು ತಟ್ಟಿ ಬಿಸಿ ಮಾಡಿ ನಮಗೆ ಬೇಕಾದ ಹಾಗೆ ತಂದು ತಟ್ಟೆಗೆ ಹಾಕ್ತಾರಲ್ಲ, ಹಾಗೆ ನಾವು ಒಂದೊಂದೇ ರೊಟ್ಟಿಯನ್ನು ತಿಂದಾದ ನಂತರ ಅವರು ಬಿಸಿ ಬಿಸಿ ರೊಟ್ಟಿಯನ್ನು ಒಂದೊಂದೇ ತಂದು ನಮಗೆ ಸರ್ವ್ ಮಾಡ್ತಾರೆ ಆಯಿತಾ. ನಿಮಗೆ ಎಷ್ಟು ಬೇಕಾದರೂ ರೊಟ್ಟಿಯನ್ನು ಇಲ್ಲಿ ತಿನ್ನಬಹುದು. ಒಂದು ರೊಟ್ಟಿಯ ಬೆಲೆ ಕೇಳಿದರೆ ಹನ್ನೆರಡು ರೂಪಾಯಿ. ಆಮೇಲೆ ಕರಿಗಳ ಬೆಲೆ ಎಲ್ಲ ಆಯಾಯ ಕರಿಗಳ ಮೇಲೆ ಡಿಪೆಂಡ್ ಆಯಿತಾ. ಸೂಪರಾಗಿರುವ ಫುಡ್ ನೀವು ಕೂಡ ಆಸ್ವಾದಿಸಬೇಕು ಅಂತ ಹೇಳಿದರೆ ರಾಜಸ್ಥಾನಿ ಡಾಬಾ ಪಂಜಳದಲ್ಲಿರುವಂಥದ್ದು, ಬೆಂಗಳೂರು ಮಂಗಳೂರು ಹೈವೇಯ ನಡುವೆ ಆಗ್ತದೆ. ಇಲ್ಲಿಗೆ ಬರಬಹುದು. ಆಮೇಲೆ ಲೈಮ್ ಸೋಡಾ ಮತ್ತು ಲಸ್ಸಿ ಮಾತ್ರ ನಿಮಗೆ ಕುಡಿಲಿಕ್ಕೆ ಇಲ್ಲಿ ಸಿಗೋದು. ನನಗಂತೂ ಈ ರಾಜಸ್ಥಾನಿ ಡಾಬಾ ತುಂಬ ಇಷ್ಟ ಆಯಿತು. ನೀವು ಕೂಡ ಹೋಗ್ತೀರಲ್ಲ? ಸರಿ, ಹಾಗಾದರೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.